ಅದೇನಾದ್ರೂ ಆಗ್ಲಿ, ಆಕಾಶ ಭೂಮಿ ಆಗ್ಲಿ, ಭೂಮಿ ಆಕಾಶ ಆಗ್ಲಿ, ಆರು ಮೂರಾಗ್ಲಿ, ಮೂರ್ ಆರಾಗ್ಲಿ, ನಾನಿವತ್ತು ತುಳಸಿಗೆ ಈ ವಿಷಯ ಹೇಳೇಬೇಕು, ಹೇಳೇ ಬಿಡ್ತೀನಿ.
ಬರೀ ಲೆಕ್ಕಾಚಾರ ಹಾಕೋ ಜೀವನ ಆಗೋಯ್ತಲ್ಲ ಸುಭದ್ರ ನಿಂದು. ಅಲ್ಲ ಸುಭದ್ರ, ಪ್ಲಾನ್ ಮಾಡೋಕೆ ವಿಷಯನ ಹೇಳಕ್ಕೆ ನೀನು ಇಷ್ಟೊಂದು ಟೈಮ್ ತಗೊಂಡ್ರೆ ಹೇಗೆ? ಹಾ, ಅವಕಾಶ ಬಂದಾಗ ಕಣ್ಮುಚ್ಕೊಂಡು ಕೂರ್ಬಾರ್ದು. ಹಾಗೊಂದು ವೇಳೆ ಕೂತ್ರೆ ನೀನು ಯಾರು ಬುದ್ಧಿವಂತೆ ಅನ್ನಲ್ಲ, ಶತಮೂರ್ಖ ಹೆಂಗಸು ಅಂತ ಆಡ್ಕೊಳ್ತಾರೆ.
ನಾನೆಲ್ಲ ಅವಕಾಶ ಬಂದಾಗ ಕಣ್ ಮುಚ್ಕೊಂಡಿದ್ದೀನಿ, ಎರಡ್ ಕೈ ಜೊತೆಗೆ ಸೀರೆ ಸೆರಗು ಚಾಚಿ ಬೇಡ್ಕೊಂಡಿದ್ದೀನಿ.
ಆದ್ರೂ ಪ್ರಯೋಜನ ಆಗ್ಲಿಲ್ವೇ? ಕೆಲ್ಸಕ್ಕೆ ಬಾರ್ದೇ ಇರೋ ಗಂಡ, ಸುಂದರವಾದ ಮಗಳು. ಹಾ, ಈಗಾಗ್ಲೇ ನಿನ್ನ ಜೀವನ ಅರ್ಧ ಬೀದಿಗೆ ಬಿದ್ದಿದೆ. ನೀನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತುಳಸಿನ ಈ ಮದುವೆಗೆ ಒಪ್ಪಿಸ್ಲಿಲ್ಲ ಅಂತ ಇಟ್ಕೋ, ಅನುಮಾನನೇ ಬೇಡ. ನಾನೇ ಆಟ ಶುರು ಮಾಡಿದ್ದೀನಿ, ಅದನ್ನ ನಾನೇ ಕೆಡಿಸ್ತೀನಿ.
ಅಮ್ಮೋರೆ,
ಶ ಸುಮ್ಮನೆ ಈ ಅಮ್ಮೋರೇ ಅಮ್ಮ ಅಂತ ಭಿಕ್ಷುಕ್ರ ಥರ ಬೇಡ್ಕೋಬೇಡ. ಆದಷ್ಟು ಬೇಗ ನಿನ್ನ ಮಗಳು ತುಳಸಿನ ಮದುವೆಗೆ ಒಪ್ಸಿ ನನ್ನ ಸರಿ ಸಮಾನವಾಗಿ ನಿಂತ್ಕೊಂಡು ಅವನ ಜೊತೆ ನಿನ್ನ ಮಗಳು ತುಳಸಿನ ಧಾರೆ ಎರೆದ್ಕೊಡು. ಅಮ್ಮ ಅಮ್ಮ.
ಏನ್ ಸರ್ ನೀವು? ಆ ಆ ಬ್ರಹ್ಮ ಬರ್ದಿರೋ ಹಣೆ ಬರಹನ ಅಳಿಸಿ ಬೇರೆ ಬರೆಯೋ ಯೋಗ್ಯತೆ ಇರೋ ನಿಮಗೆ ನಾನು ಕೇಳಿರೋ ಸಿಂಪಲ್ ಕ್ವೆಶ್ಚನ್ಗೆ ಆನ್ಸರ್ ಮಾಡೋಕ್ಕಾಗ್ತಾ ಇಲ್ವಾ? ಯಾಕೆ ನಿಮ್ಮ ಹಣೆ ಬರಹನೋ ಬೇರೆ ಯಾರೋ ಅಳಿಸಿ ಅವ್ರಿಗಿಷ್ಟ ಬಂದಂಗೆ ಬದಲಾಯಿಸಿದಾರಾ?
ಏನೋ ನನಗೆ ಟಕ್ಕರ್ ಕೊಡ್ತಿದ್ಯಾ? ಈಗ ನೀನು ನನ್ನ ಕಸ್ಟಡಿಲಿದ್ಯಾ ಅನ್ನೋದನ್ನ ಮರಿಬೇಡ. ಸ್ವಲ್ಪ ತಗ್ಗಿ ಬಗ್ಗಿ ನಡೆಯೋದನ್ನ ಕಲ್ತ್ಕೋ.
ಸಿಂಹ ಯಾವುದೇ ಕಾಡಲ್ಲಿದ್ರೂ ಗರ್ಜಿಸೋದು ಬಿಡಲ್ಲ ಸರ್. ಅದು ಎಲ್ಲಿರುತ್ತೋ ಆ ಜಾಗನ ತನ್ನದು ಮಾಡಿಕೊಂಡು ರೂಲ್ ಮಾಡಕ್ ಶುರು ಮಾಡುತ್ತೆ.
ಏಯ್, ಅದು ಕಾಡು ಮರಿ, ಇದು ಪೊಲೀಸ್ ಸ್ಟೇಷನ್.
ಆಳ್ಬೇಕು ಅನ್ನೋನ್ಗೆ ಜಾಗ ಯಾವ್ದಿದ್ರೂ ಮ್ಯಾಟ್ರೇ ಅಲ್ಲ ಸರ್. ತನ್ನ ಹತ್ರ ಆಳಿಸ್ಕೊಳ್ಳೋ ಯೋಗ್ಯತೆ ಎಷ್ಟು ಅನ್ನೋದಷ್ಟೇ ಮ್ಯಾಟ್ರ್ ಆಗುತ್ತೆ.
ಇಷ್ಟೊಂದು ಎಗರಾಡ್ತಿದ್ಯಲ್ಲ, ನಿನ್ನನ್ನು ಬಿಡಿಸೋದಿಕ್ಕೆ ನಿನ್ನ ಬೆನ್ನ ಹಿಂದೆ ಯಾರೋ ಇದ್ದಾರೆ.
ನನ್ನ ಬೆನ್ನ ಹಿಂದೆ ಇಬ್ಬರಿದ್ದಾರೆ. ಒಬ್ರು ನನ್ನ ತಾಯಿ, ಇನ್ನೊಬ್ಳು ನನ್ನ ಹೆಂಡತಿ.
ಅವರಿಂದ ನಿನ್ನನ್ನು ಬಿಡ್ಸಕ್ಕಾಗಲ್ಲ ಕಣೋ.
ಹಾಗೆ ಹೇಳಲೇಬೇಡಿ ಇನ್ಸ್ಪೆಕ್ಟರ್.
ನನ್ನ ವಿಷಯ ಅಂದ್ರೆ ಇಬ್ರು ಹುಚ್ಚರಾಗ್ತಾರೆ. ವಾತ್ಸಲ್ಯಕ್ಕೋಸ್ಕರ ನಮ್ಮಮ್ಮ ನನ್ನ ಜೊತೆ ನಿಂತ್ರೆ, ಹುಚ್ಚು ಪ್ರೀತಿಗೋಸ್ಕರ ನನ್ನ ಹೆಂಡತಿ ನನ್ನ ಜೊತೆ ನಿಲ್ತಾಳೆ. ಅವ್ರ ಬಗ್ಗೆ ಯಾಕೆ ನನಗಷ್ಟು ಕಾನ್ಫಿಡೆನ್ಸ್ ಅಂದ್ರೆ, ಒಬ್ರು ಬೆಂಕಿ ಆದ್ರೆ ಇನ್ನೊಬ್ರು ಬಿರುಗಾಳಿ. ತಲೆ ಕೆಟ್ಟಿಬ್ರು ಒಟ್ಟಿಗೆ ನಿಂತ್ರೆ ಅಲ್ಲಿ ಚಂಡಮಾರುತನೇ ಸೃಷ್ಟಿ ಆಗತ್ತೆ. ಹೀಗಿರುವಾಗ ನನ್ನ ಬೆನ್ ಹಿಂದೆ ಯಾರಿದ್ದಾರೆ ಅಂತ ಕೇಳ್ತಿರಲ್ಲ ಸರ್, how silly. ಹೋಗಿ ಹೋಗಿ, ಪಾಪ ನನ್ನ ಬಗ್ಗೆ ತಲೆ ಕೆಡಿಸ್ಕೊಂಡು ನೀವ್ಯಾಕೆ ಹುಚ್ಚರಾಗ್ತೀರಾ? ನನ್ನನ್ನು ಕಾಯೋಕೆ ಕಾಪಾಡೋಕ್ಕೆ ನನ್ನ ಜನ ಇದ್ದಾರೆ. ಅದೇ ನಾನು ಹೊರಗೆ ಬಂದ್ರೆ ನಿಮ್ಮನ್ನ ಕಾಯೋಕೆ ಯಾರಿದ್ದಾರೆ ಅಂತ ನೋಡ್ಕೊಳ್ಳಿ. ನೀವು ನನ್ನ ಹಣೆ ಬರಹ ಬದಲಾಯಿಸೋದ್ರಲ್ಲಿ ಏನೂ ಮಜಾ ಇರಲ್ಲ. ಅದೇ ನಾನು ನಿಮ್ಮ ಹಣೆ ಬರಹನ ಬದಲಾಯಿಸಕ್ಕೆ ನಿಂತ್ಕೊಂಡ್ರೆ
ಏನು ಏನೋ ಮಾಡ್ಬಿಡ್ತೀಯಾ?
ಹ್ಮ್ ಹೇಳಲ್ಲ, ಮಾಡಿ ತೋರಿಸ್ತೀನಿ.
ಕೋರ್ಟಲ್ಲಿ ಜಡ್ಜ್ಮೆಂಟ್ ಬರ್ಲಿ ಮಗನೇ, ಹೊರಗಡೆ ಬರಕ್ಕಾಗಲ್ಲ ನೀನು. ಅಲ್ಲೇ ಅಲ್ಲೇ ಎತ್ತಿಸ್ಬಿಡ್ತೀನಿ ನಿನ್ನ.
ಯಾಕೆ? ನಾನು ಹೊರಗೆ ಬಂದ್ರೆ ನಿಮ್ಮನ್ನ ಕೊಂದು ಬಿಡ್ತೀನಿ ಅನ್ನೋ ಭಯನ?
ನಿನ್ನ ನೋಡ್ಕೋತೀನಿ ಕಣೋ, ನೋಡ್ಕೊಂತೀನಿ.
ತುಳಸಿನ ಯಾರ ಜೊತೆ ಧಾರೆ ಎರ್ದು ಕೊಡ್ಬೇಕು ಅಂತ ಮಾತಾಡ್ತಿದ್ದೀರಾ? ಅಮ್ಮ, ನಾನು ಏನ್ ಕೇಳ್ಬಾರ್ದು ಕೇಳ್ದೆ ಅಂತ ನೀವಿಬ್ರು ಹೀಗೆ ಕಕ್ಕ ಬಿಕ್ಕಿಯಾಗಿ ನೋಡ್ತಾ ಇದ್ದೀರಾ?
ಊರ್ಮಿ, ಅದು
ಅದೇ ನಮ್ ತುಳಸಿಗೆ ಯಾರ ಜೊತೆನೋ ಧಾರೆ ಎಳಿಬೇಕು ಅಂತ ಮಾತಾಡ್ತಿದ್ರಲ್ಲ, ಯಾರ ಹುಡ್ಗ? ಅಮ್ಮ, ನಿನ್ನೆ ಕೇಳ್ತಿರೋದು, ಯಾರ ಹುಡ್ಗ? ಆ ಹುಡ್ಗ ನನಗೊತ್ತಾ?
Urmila, ನೀನ್ ಆ ಹುಡುಗನ್ನ ನೋಡಿಲ್ಲ, ಅದು ಹೊಸ ಸಂಬಂಧ.
ಓ ಹೌದಾ? ಆ ಹುಡುಗನ ಹೆಸರೇನು?
ಸಾಮ್ರಾಟ್.
ಏನಮ್ಮ ಹೇಳ್ತಾ ಇದ್ಯಾ? ಆ ಹುಡುಗನ ಹೆಸರು ಸಾಮ್ರಾಟ?
ಅಯ್ಯೋ ಊರ್ಮಿಳಾ, ಆ ಹುಡುಗನ ಹೆಸರು ಸಾಮ್ರಾಟ್ ಅಲ್ಲಮ್ಮ, ಆ ಹುಡುಗನ ಹೆಸರು ಸಾಮ್ರಾಟ ಗೊತ್ತು ಅಂತ ಹೇಳಕ್ ಹೋಗಿ ನಿಮ್ಮಮ್ಮ ಸಾಮ್ರಾಟ್ ಅಂತ ಹೇಳಿದಾಳೆ ಅಲ್ವಾ ಸುಭದ್ರ?
ಓಹ್, ಹುಡುಗನ ಹೆಸರು ನಮ್ ರೌಡಿ ಯಜಮಾನ್ರು ಗೊತ್ತಾ?
ಹಾ, ಹೆಸರು ಗೊತ್ತಿರೋದು ಅವನೊಬ್ಬನ್ಗೆ, ಯಾಕೆಂದ್ರೆ ಹುಡುಗನ ಅವನೇ ಅಲ್ವಾ ನೋಡಿರೋದು. ಆದ್ರೆ ಈಗ ಸಾಮ್ರಾಟ್ ಸ್ಟೇಷನ್ ಅಲ್ಲಿ ಇರೋದ್ರಿಂದ ಹುಡುಗನ್ ನೋಡೋ ಶಾಸ್ತ್ರ, ಮಾತುಕತೆ ಇದೆಲ್ಲ ಅರ್ಧದಲ್ಲೇ ನಿಂತು ಹೋಗಿದೆ.
ಅಮ್ಮ, ತುಳಸಿಯಲ್ಲಿ?
ಅವಳು ನಂದಿನಿ ಜೊತೆಲಿರ್ಬೇಕು.
ಸರಿ, ನಾನು ಅಲ್ಲೇ ಹೋಗಿ ನೋಡ್ತೀನಿ, ನಿಮ್ಮ ಮಾತು ಮುಂದುವರ್ಸಿ.
ಎಂತ ಕೆಲಸ ಮಾಡ್ಬಿಟ್ಟ ಸುಭದ್ರ ನೀನು! ಒಂದು ಕ್ಷಣ ನಾನು ಹೃದಯದ ಬಡಿತನ ನಿಂತೋಗಿತ್ತು. ಛೇ, ಈ ಮನೆ ಯಾವ ಮೂಲೆಯಲ್ಲಿ ನಿಂತ್ಕೊಂಡು ಒಂದ್ ನೆಮ್ಮದಿಯಾಗಿ ಮಾತಾಡಕ್ ಬಿಡಲ್ಲ. ಸುಂಟ್ರ ಗಾಳಿ ತರ ತಟ್ಟಂತ ಪ್ರತ್ಯಕ್ಷ ಆಗ್ಬಿಡ್ತಾಳೆ ಮಿಡ್ಲ್ ಕ್ಲಾಸ್ ಅವಳು.
ಹೋಗ್ಲಿ ಬಿಡಿಮಾ, ಅವಳು ನಂದೇನ್ ಪ್ರಯೋಜನ, ಮುಂದೆ ಆಗೋದನ್ನ ನೋಡೋಣ.
ಹ್ಮ್, ಅದು ನಿಜಾನೇ. ನೋಡು ಸುಭದ್ರ, ಪದೇ ಪದೇ ನಿನ್ ಮಗಳನ್ನ ಒಪ್ಸು ಅಂತ ನಾನು ಕೇಳ್ಕೊಂಡ್ ಬರಕ್ ಆಗಲ್ಲ. ನೀನ್ ಇವತ್ತೇ ನಿನ್ ಮಗಳ ಜೊತೆ ಮಾತಾಡಿ ಈ ಮದ್ವೆಗೆ ಒಪ್ಸು. ನನ್ಗೆ ರಿಸಲ್ಟು ಇವತ್ತೇ ಬೇಕು, ತಿಳಿತಾ?
ಸರಿ ಅಮ್ಮ, ಆ ವಿಷಯ ನನಗ್ ಬಿಡಿ, ನಾನು ತುಳಸಿ ಹತ್ರ ಮಾತಾಡಿ ಅವಳನ್ನ ಒಪ್ಪಿಸ್ತೀನಿ.
ಒಪ್ಪಿಸ್ತೀನಿ ಅಲ್ಲ ಸುಭದ್ರ, ಒಪ್ಪಿಸ್ಲೇಬೇಕು. ಯಾಕೆಂದ್ರೆ ನಿನಗೆ ಆಯ್ಕೆಗಳು ತುಂಬಾ ಕಡಿಮೆ ಇದ್ದಾವೆ.
ಅಕ್ಕ,
ಬಾ Urmila.
ಅಕ್ಕ ತುಳಸಿಯಲ್ಲಿ ನಿಮ್ ಜೊತೆ ಇಲ್ವಾ?
ಸರಿ ಹೋಯ್ತು, ಇಷ್ಟೊತ್ತು ಅವಳು ನಿನ್ನ ಕೇಳ್ತಿದ್ಲು, ಈಗ ನೀನು ಅವಳನ್ನ ಕೇಳ್ತಿದ್ಯಾ? ಅವಳು ಟೆರೆಸಲ್ಲಿ ಬುಕ್ ಓದ್ತಿದ್ದಾಳೆ.
ಹೌದಾ?
ಏನು ವಿಷಯ?
ಏನಿಲ್ಲ ಅಕ್ಕ, ಅವಳೆಲ್ಲೂ ಕಾಣಿಸ್ಲಿಲ್ವಲ್ಲ ಅದಕ್ಕೆ ಕೇಳಿದೆ. ಅಕ್ಕ, ನಿಮ್ಮ ಹತ್ರ ನಾನೊಂದು ವಿಷಯ ಕೇಳಬೇಕು ಅನ್ನಿಸ್ತಾ ಇದೆ, ಕೇಳಲಾ?
ಅದಕ್ಕೇನು ಪರ್ಮಿಷನ್ ತಗೊಂಡು ಕೇಳಬೇಕಾ? ಧಾರಾಳವಾಗಿ ಕೇಳು.
ಅಕ್ಕ, ನಮ್ಮ ರೌಡಿ ಯಜಮಾನ್ರು ಸ್ಟೇಷನ್ಗೆ ಹೋದಾಗಿಂದ ಈ ಮನೇಲಿ ನನಗೆ ಗೊತ್ತಿಲ್ಲದೆ ನನ್ನ ಬೆನ್ನ ಹಿಂದೆ ಏನೋ ದೊಡ್ಡ ಕತೆ ನಡೀತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಆ ವಿಷಯ ಏನು ಅಂತ ನಿಮ್ಗೇನಾದ್ರೂ ಗೊತ್ತಿದ್ಯಾ?
ಹೇ, ನಿನಗೆ ಗೊತ್ತಿಲ್ಲದೆ ಇರೋ ವಿಷಯ ನನಗೆ ಹೇಗೆ ಗೊತ್ತಾಗಕ್ಕೆ ಸಾಧ್ಯ ಹೇಳು?
ಅಕ್ಕ, ಸುಳ್ಳು ಹೇಳ್ಬೇಡಿ. ಇಲ್ಲಿ ಎಲ್ಲರೂ ನನ್ನಿಂದ ಏನೋ ಮುಚ್ಚಿಡ್ತಿದ್ದಾರೆ ಅಂತ ನಂಗೆ ಬಲವಾಗಿ ಅನ್ನಿಸ್ತಾ ಇದೆ. ನಾನು ಮನೇಲಿ ಯಾರ ಹತ್ರ ಮಾತಾಡೋಕೆ ಹೋದ್ರೂ ಅವ್ರು ಬೇರೆ ಏನೋ ಮಾತಾಡ್ತಾರೆ, ಇಲ್ಲ ನಾನು ಹೋಗಿದ ತಕ್ಷಣ ಮಾತು ನಿಲ್ಲಿಸ್ಬಿಡ್ತಾರೆ, ಇಲ್ಲ ಮಾತನ್ನೇ ಬದಲಾಯಿಸ್ಬಿಡ್ತಾರೆ. ಅಕ್ಕ, ನನಗೆಲ್ಲ ವಿಚಿತ್ರ ಅನ್ನಿಸ್ತಾ ಇದೆ. ಅಕ್ಕ, ನೀವು ಮಾತ್ರ ನನ್ನ ಹತ್ರ ಯಾವ ವಿಷಯನೂ ಮುಚ್ಚಿಡಲ್ಲ ಅಂತ ಅನ್ಕೋತಾ ಇದ್ದೀನಿ. ಅಕ್ಕ, ನಿಮ್ಗೇನಾದ್ರೂ ಗೊತ್ತಿದ್ರೆ ಅದೇನು ಅಂತ ದಯವಿಟ್ಟು ಹೇಳಿ ಅಕ್ಕ, ಪ್ಲೀಸ್ ಹೇಳಿ.
ಅತ್ತೆ ಸಾಮ್ರಾಟ್ಗೆ ಎರಡನೇ ಮದ್ವೆ ಮಾಡ್ಬೇಕಂತಿರೋ ವಿಷಯನ ಊರ್ಮಿಳಾಗ ಹೇಳ್ಬಿಡ್ಲಾ?
ಹೇಳ್ಬಿಡಿ ಅಕ್ಕ.
ಊರ್ಮಿಳಾ,
ಯಾಕಕ್ಕ ಮಾತು ನಿಲ್ಲಿಸ್ಬಿಟ್ರಿ? ಹೇಳಿ.
ಏನ್ ಹೇಳಿ ಊರ್ಮಿಳಾ, ನೀನ್ ತಿಳ್ಕೊಳಾಗ ಏನೂ ಇಲ್ಲ. ರೀ, ಮಾವ ಕಾಫಿ ಕುಡಿಯೋ ಟೈಮ್ ಆಯ್ತು, ಮಾವ ಹಾಲಲ್ಲಿದ್ದಾರಾ?
ಹಾ, ಇದಾರೆ ಆಂಟಿ. ಅವರು ನಿನ್ನ ಕರಿ ಅಂದ್ರು, ಅದಕ್ಕೆ ಬಂದೆ. ನನಗೂ ಸೇರಿಸಿ ಅವ್ರಿಗೂ ಕಾಫಿ ಮಾಡ್ಕೊಡಿ ಅಂತೆ. ತಲೆಲ್ಲ ಸಿಡ್ದೋಗಿದೆ, ಬಾ.
ಭಾವ ಬಂದ್ರು ಅಂತ ಮಾತಿನ ವರ್ಷನೇ ಬದಲಾಯಿಸ್ತೀರಾ ಅಕ್ಕ? ಇರ್ಲಿ ಇರ್ಲಿ, ಸತ್ಯ ಯಾವತ್ತಿದ್ರೂ ಜೀವಂತವಾಗೇ ಇರುತ್ತೆ. ಒಂದಿನ ನೀವೇ ಅದನ್ನ ನನಗೆ ಹೇಳ್ತೀರಾ. ಅಲ್ಲಿವರೆಗೂ ನಾನು ಕಾಯ್ತೀನಿ, ಕೇಳಲ್ಲ.
ಅಮ್ಮ, ಒಬ್ಳೇ ಇಲ್ಲೇ ಏನ್ ಮಾಡ್ತಿದ್ಯಾ?
ಹೇಳ್ತೀನಿ.
ಅಮ್ಮ, ಯಾಕೆ ಡೋರ್ ಲಾಕ್ ಮಾಡ್ತಿದ್ಯಾ?
ಹೇಳ್ತೀನಿ ಕಣೆ. ನನ್ನ ಸಂಕಟನ ನಿನ್ನ ಹತ್ರ ಹೇಳ್ದೆ ಇನ್ಯಾರ ಹತ್ರ ಹೇಳಿ ಹೇಳು?
ಅಮ್ಮ, ಏನ್ ಹೇಳ್ತಿದ್ಯಾ ನೀನು? ಈ ಅಳು ಯಾಕೆ? ಸ್ವಲ್ಪ ಅರ್ಥ ಆಗೋ ಥರ ಹೇಳು.
ಹೇಳ್ತೀನಮ್ಮ. ತುಳಸಿ, ನಿನ್ನ ಹೆತ್ತು ಹೊತ್ತಿರೋ ಈ ಅಮ್ಮನಿಗೋಸ್ಕರ ಹೆಚ್ಚಂದ್ರೆ ನೀನ್ ಏನ್ ಮಾಡ್ಬೋದು ಹೇಳು?
ನನ್ನಿಂದ ಆಗೋ ಕೆಲಸ ಏನ್ ಬೇಕಾದ್ರೂ ಮಾಡ್ತೀನಮ್ಮ, ಯಾಕೆ ಹಿಂಗ್ ಕೇಳ್ತಿದ್ಯಾ?
ತುಳಸಿ, Urmila ಅನುಭವಿಸ್ತಿರೋ ನೋವನ್ನ ನನ್ನಿಂದ ನೋಡಕ್ ಆಗ್ತಿಲ್ಲ ಕಣೆ. ಕರುಳು ಚುರುಕಂತಿದೆ ನನ್ಗೆ. ಅದ್ರಲ್ಲೂ ಸಾಮ್ರಾಟ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ ಅವರು ನಡ್ಸ್ಕೊಳ್ತಿರೋ ರೀತಿ ರಾಣ ಹೇಳ್ತಿದ್ರೆ ನನಗ್ ತುಂಬಾ ಸಂಕಟ ಆಗ್ತಿದೆ ಮಗಳೇ.
ಯಾಕಮ್ಮ, ಭಾವಂಗೆ ಅಲ್ಲೇನಾದ್ರೂ ಸಮಸ್ಯೆ ಆಗ್ತಿದ್ಯಂತ?
ಹೌದು. ಯಾಕೆ ಊರ್ಮಿಳಾ ನಿನ್ನ ಹತ್ರ ಏನೋ ಹೇಳಿಲ್ವಾ?
ಇಲ್ಲ.
ಪಾಪ, ಮೊದ್ಲೇ ನಿನ್ನಂದ್ರೆ ಅವಳು ಪ್ರಾಣ. ಅವಳು ತಾನೇ ಈ ವಿಷಯ ನಿಂಗೆ ಹೇಗೆ ಹೇಳ್ತಾಳೆ ಹೇಳು?
ಅಲ್ಲಮ್ಮ, ರಾಜೇಶ್ವರಿ ದೇವಿಯವರಂದ್ರೆ ಸುತ್ತ ಹತ್ತೂರಲ್ಲೂ ಎಷ್ಟು ದೊಡ್ಡ ಹೆಸರಿದೆ. ಒಬ್ಬ M L A, M P ಯಾರೇ ಊರಿಗೆ ಬಂದ್ರು ಇವ್ರನ್ನ ಕಂಡು ಮಾತಾಡ್ಸ್ಕೊಂಡೇ ಹೋಗ್ತಾರೆ. ಹೀಗಿರುವಾಗ ಯಾರಾದ್ರೂ ಇನ್ಫ್ಲೂಯೆನ್ಸ್ ಮಾಡಿ ಭಾವನ ಬಿಡ್ಸಕ್ಕಾಗಲ್ವಾ?
ಆಗಲ್ಲ ತುಳಸಿ, ಕೊಲೆ ಕೇಸ್ ಅಂದ್ರೆ ಸುಮ್ಮನೆನಾ? ಮೊದಲನೇ ಸತಿ ಹಿಂಗೆ ಸಾಮ್ರಾಟು ಜೈಲಲ್ಲಿದ್ದಾಗ ಊರ್ಮಿಳನ್ ಮದ್ವೆ ಆಗಿದ್ದಕ್ಕೇನೆ ಅವಳ ಕಾಲ್ ಗುಂಟಿಂದ ಸಾಮ್ರಾಟ್ ರಿಲೀಸ್ ಆದ. ಆದ್ರೆ ಈಗ ಪರಿಸ್ಥಿತಿ ಹಂಗಿಲ್ಲ ಕಣೆ.
ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರನೇ ಇಲ್ವಾ?
ಖಂಡಿತ ಇದೆ ಕಣೆ, ಆದ್ರೆ ಆ ಪರಿಹಾರ ನಮ್ ತ್ಯಾಗನ್ ಬೇಡತ್ತೆ. ಅಂತ ತ್ಯಾಗನ ಯಾರ್ ಮಾಡ್ತಾರೆ ಹೇಳು?
ಏನ್ ತ್ಯಾಗಮ್ಮ ಅದು?
ಹೇಳೋಕ್ ನನ್ಗೆ ಮುಜುಗರ ಆಗುತ್ತೆ, ಬೇಡ ಬಿಡು.
ಇಲ್ಲ, ಅದೇನಂತ ಹೇಳಮ್ಮ. ಅಮ್ಮ ಹೇಳು.
ಹೇಳ್ತೀನಿ ಕಣೆ, ಹೇಳ್ತೀನಿ. ಸಾಮ್ರಾಟ್ ಬಿಡುಗಡೆ ಆಗ್ಬೇಕು ಅಂದ್ರೆ, ಅವನಿಗಾಗೋ ಶಿಕ್ಷೆ ತಪ್ಪಬೇಕು ಅಂತಂದ್ರೆ ಪಂಡಿತರು ಹೇಳೋ ಹಾಗೆ ನಾವು ಕೇಳ್ಬೇಕು.
ಪಂಡಿತ್ರು ಇವಾಗ ಏನ್ ಹೇಳಿದ್ದಾರೆ?
ಸಾಮ್ರಾಟ್ ಯಾವ ಸಮಸ್ಯೆನೂ ಇಲ್ಲದೆ ಮನೆಗೆ ಬರ್ಬೇಕು ಅಂತಂದ್ರೆ ಅವನು ಅವನು ಇನ್ನೊಂದು ಮದ್ವೆ ಆಗ್ಬೇಕಂತೆ ಕಣೆ.
ಏನು, ಭಾವ ಹೊರಗಡೆ ಬರ್ಬೇಕಂದ್ರೆ ಎರಡನೇ ಮದ್ವೆ ಆಗ್ಬೇಕಂತ?
ಆಗ್ಬೇಕು ಅಲ್ಲ, ಆಗ್ಲೇಬೇಕು. ಇಲ್ಲ ಅಂತಂದ್ರೆ ನಿಮ್ ಬಾಬಂಗ್ ಶಿಕ್ಷೆ ಆಗಿ ಅವ್ರ ಇಡೀ ಜೀವನನ ಜೈಲಲ್ಲೇ ಕಳಿಬೇಕಾಗತ್ತೆ. ಇಲ್ಲಿ ನಿಮ್ಮ ಅಕ್ಕನ್ ಬಾಳು ಹಾಳಾಗೋಗುತ್ತೆ.
ಇಲ್ಲ ಇಲ್ಲ ಅಮ್ಮ, ನಮ್ಮ ಅಕ್ಕನ ಜೀವನ ಹಾಳಾಗ್ಬಾರ್ದು. ಭಾವ ಬೇಗ ರಿಲೀಸ್ ಆಗ್ಬೇಕು ಅಮ್ಮ.
ಹಾಗಾಗ್ಬೇಕು ಅಂದ್ರೆ ಸಾಮ್ರಾಟ್ಗೆ ಎರಡನೇ ಮದ್ವೆ ಆಗ್ಲೇಬೇಕು ತುಳಸಿ.
ಅಮ್ಮ, ಅಕ್ಕ ಇರುವಾಗ್ಲೇನೆ ಭಾವ ಇನ್ನೊಂದ್ ಮದ್ವೆ ಆಗೋದ್ ತಪ್ಪಲ್ವೇನಮ್ಮ?
ಏನು ತಪ್ಪಿಲ್ಲ ಕಣೆ, ಪಂಡಿತರು ಹೇಳ್ದಾಗೆ ಈ ಮದ್ವೆ ಮದ್ವೆನೇ ಅಲ್ಲ. Urmila ಸಾಮ್ರಾಟ್ ಜೀವನ ಚೆನ್ನಾಗಿರ್ಲಿ ಅಂತ ಮಾಡೋ ಬೊಂಬೆ ಮದ್ವೆ ಅಷ್ಟೇ.
ಅಂದ್ರೆ
ತಾಳಿ ಕಟ್ಟೋ ಸಾಮ್ರಾಟ್ಗೆ ನಾನ್ ಯಾರಕ್ ತಾಳಿ ಕಟ್ತಿದ್ದೀನಿ ಅಂತ ಗೊತ್ತೇ ಇರಲ್ಲ. ಅವನ್ ಕಣ್ ಕಟ್ಟಿ ತಾಳಿ ಕಟ್ಟಿಸ್ತಾರೆ. ಇಲ್ಲಿ ಜನಾನ್ ಕರ್ಸೋದು, ಲಗ್ನ ಪತ್ರಿಕೆ ಹಂಚೋದು ಇಂಥದ್ ಏನೂ ಇರಲ್ಲ.
ಇಂಥವ್ರೆ ಇಂಥವ್ರನ್ನ ಮದ್ವೆ ಆಗಿದ್ದಾರೆ ಅಂತ ಏನೂ ಗೊತ್ತಾಗಲ್ಲ. ತಾಳಿ ಒಂದ್ ಕಟ್ಟಿದ್ಮೇಲೆ ಅಲ್ಲಿಗ್ ಶಾಸ್ತ್ರ ಮುಗೀತು. ಅದ್ರ ಗುರುಬಲದ ಆಧಾರದ ಮೇಲೆ ಸಾಮ್ರಾಟ್ ರಿಲೀಸ್ ಆಗ್ತಾನೆ.
ನೀ ಹೇಳೋದೇನೋ ಸರಿ, ಈ ವಿಷಯ ಅಕ್ಕನ ಗೊತ್ತಾ?
ನಿನ್ನ ಹತ್ರ ಮಾತಾಡೋದಕ್ಕೆ ಚಿಲ್ಕ ಹಾಕಿದ್ದೀನಿ, ಇನ್ ಹೋಗಿ ಹೋಗಿ ಅವಳ ಹತ್ರ ಹೇಳ್ತಾರೇನೆ. ಈ ವಿಷಯ ಮೂರನೇ ಅವ್ರಿಗೂ ಗೊತ್ತಾಗ್ಬಾರ್ದು, ತಪ್ಪಾಗುತ್ತೆ ಕಣೆ.
ಅಲ್ಲ ಅಮ್ಮ, ಒಂದು ಹೆಣ್ಣಿನ ಜೀವನದಲ್ಲಿ ಮದ್ವೆ ಅನ್ನೋದು ಸುಂದರವಾದ ಕನಸು. ಹೀಗಿರುವಾಗ ಯಾವ ಹೆಣ್ತಾನೆ ಇಂಥ ಮದ್ವೆಗೆ ಒಪ್ತಾಳೆ ಹೇಳು? ಭಾವಂಗೇನೋ ನಾನು ಯಾರ ತಾಳಿ ಕಟ್ತಾ ಇದ್ದೀನಿ ಕಟ್ಟಿದ್ದೀನಿ ಅಂತ ಗೊತ್ತಾಗದೆ ಇರ್ಬೋದು, ಆದ್ರೆ ತಾಳಿ ಕಟ್ಟಿಸ್ಕೊಂಡವಳಿಗಾದ್ರೂ ನನ್ಗೆ ಯಾರು ತಾಳಿ ಕಟ್ಟಿದ್ದಾರೆ ಅಂತ ಗೊತ್ತಾಗಲ್ವಾ? ಯಾವ ಹುಡುಗಿ ಶಾಸ್ತ್ರಕ್ಕೋಸ್ಕರ ಇಂಥ ಮದ್ವೆಗೆ ಒಪ್ಕೊಂತಾಳೆ?
ಖಂಡಿತ ಯಾರೂ ಒಪ್ಪಲ್ಲ.
ಮತ್ತೇನ್ ಮಾಡಿ ಭಾವನ್ ಬಿಡಿಸ್ತೀರಾ?
ಇನ್ನೇನ್ ಮಾಡೋದು, ಅದೆಲ್ಲ ಈಗ ನಿನ್ ಕೈಯಲ್ಲಿದೆ ಮಗಳೇ.
ಅಮ್ಮ, ಏನ್ ಹೇಳ್ತಿದ್ಯಾ ನೀನು?
ಹೇಳೋದೆಲ್ಲ ಹೇಳ್ಬಿಟ್ಟಿದ್ದೀನಿ. ನನ್ಗೆ ನಿನ್ನ ಹತ್ರ ನೇರವಾಗಿ ವಿಷಯ ಹೇಳೋಕೆ ಕಷ್ಟ ಆಯ್ತು, ಅದಕ್ಕೆ ಈ ರೀತಿ ಸುತ್ತಿ ಬಳಸಿ ಹೇಳಿದ್ದೀನಿ. ತುಳಸಿ, ನಿನ್ ಕೈ ಮುಗಿತೇನ್ ಕಣೆ, ನಿಮ್ಮ ಅಕ್ಕನ ಬಾಳ್ ಹಾಳಾಗ್ಬಾರ್ದು. ನಿಮ್ ಭಾವ ಹೊರಗಡೆ ಬರ್ಬೇಕು ಅಂತಂದ್ರೆ ಈ ಮದ್ವೆ ತುಂಬಾ ಅಗತ್ಯ ಕಣೆ. ನೋಡ್ ಮಗ್ಳೆ, ಇಲ್ಲ ಅಂದೆ ಈ ಮದ್ವೆಗೆ ಒಪ್ಕೊಳೆ.
ಅಮ್ಮ ಪ್ಲೀಸ್, ಸ್ವಂತ ಅಕ್ಕನ ಗಂಡನ ಬಯಸೋದು, ಅವ್ರ ಹೆಂಡತಿ ಆಗ್ಬೇಕು ಅಂತ ಭಾವಿಸೋದು, ಅವ್ರ ಕೈ ತಾಳಿ ಕಟ್ಟಿಸ್ಕೊಳ್ಳೋದು, ಇದೆಲ್ಲ ತಪ್ಪಮ್ಮ.
ಲೇ ಹುಚ್ಚಿ, ನಾನು ಹೇಳಿದ್ರಿಂದ ನಿನಗ್ ಗೊತ್ತಾಯ್ತು ಅನ್ನೋದು ಬಿಟ್ರೆ ಈ ಮದ್ವೆ ಆಗಿರೋ ವಿಷಯ ಸಾಮ್ರಾಟ್ಗೂ ಗೊತ್ತಾಗಲ್ಲ ಕಣೆ. ನೋಡು, ನಿಮ್ಮಕ್ಕ ನಮ್ಗೋಸ್ಕರ ಅವಳ ಜೀವನನೇ ತೇದಿದಳ್ ಕಣೆ. ಈಗ್ಲೂ ನಮ್ಗೋಸ್ಕರ ಅಂತ ಬದುಕಿರೋ ಜೀವ ಕಣೆ ಅದು. ಅವಳ ಋಣ ತೀರ್ಸಕ್ಕೆ ನಮ್ಗಿದೊಂದು ಒಳ್ಳೆ ಅವಕಾಶ ಕಣೆ. ದಯವಿಟ್ಟು ಇಲ್ಲ ಅಂದೆ ಈ ಬೊಂಬೆ ಮದ್ವೆಗೆ ಒಪ್ಕೊಳೆ, ಎಲ್ಲ ಸಮಸ್ಯೆ ಬಗೆಹರಿಯುತ್ತೆ.
ಇಲ್ಲ ಅಮ್ಮ, ನೀನ್ ಏನೇ ಹೇಳಿದ್ರು ನನ್ನಿಂದ ಈ ಮದ್ವೆನ ಕಲ್ಪನೆ ಮಾಡ್ಕೊಳಕ್ಕೂ ಆಗ್ತಿಲ್ಲ.
ದಯವಿಟ್ಟು ನನ್ನನ್ನ ಇಂಥ ಪಾಪದ ಕೆಲ್ಸಕ್ಕೆ ಎಳಿಬೇಡ. ನನ್ ಮನ್ಸು ಇದಕ್ಕೆಲ್ಲ ಒಪ್ಪಲ್ಲ ಅಮ್ಮ.
ಇದೇ ನಿನ್ ಕೊನೆ ನಿರ್ಧಾರನಾ? ಹಾಗಾದ್ರೆ ನೀನ್ ಈ ಮದ್ವೆಗೆ ಒಪ್ಪಲ್ವಾ?
ಇಲ್ಲ, ಒಪ್ಪಲ್ಲ.
ಸರಿ, ಹಾಗಿದ್ರೆ ನನ್ ಹಿರಿ ಮಗಳ ಬಾಳ್ನ ನನ್ ಯೋಗ್ಯತೆಗೆ ಸರಿ ಮಾಡ್ಕೊಳಕ್ ಆಗದೆ ಇರೋ ಈ ದರಿದ್ರ ಬಂಡ್ಬಾಳು ಇದ್ರೆ ಎಷ್ಟು, ಬಿಟ್ರೆ ಎಷ್ಟು?